69ನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಧಾರವಾಡ ಜುಬಿಲಿ ಸರ್ಕಲ್ ವೃತ್ತದಲ್ಲಿ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳು ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿದರು. ಈ ಬಾರಿಯ ಕನ್ನಡಾಂಬೆಯ ಉತ್ಸವ ವಿಶೇಷದಿಂದ ಕೂಡಿತ್ತು. ಒಂದು ಕಡೆ ಬೆಳಕಿನ ಹಬ್ಬ ದೀಪಾವಳಿಯ ಸಡಗರದಲ್ಲಿ ಜನ ಮಿಂದಿದ್ದರೆ, ಇನ್ನೊಂದು ಕಡೆ ಕನ್ನಡ ರಾಜ್ಯೋತ್ಸವದ ಸಂಭ್ರಮಾಚರಣೆ ಎಲ್ಲರಲ್ಲಿ ಮನೆ ಮಾಡಿತ್ತು. ಕನ್ನಡ ನಾಡು ನುಡಿಯ ರಕ್ಷಣೆಗೆ ಸದಾ ಮುಂಚೂಣಿಯಲ್ಲಿರುವ ದಿವಂಗತ ಮುತ್ತಪ್ಪ ರೈಯವರ ಜಯ ಕರ್ನಾಟಕ ಸಂಘಟನೆ ಇಂದು ಜನರಲ್ಲಿ ಬಾರಿಸು ಕನ್ನಡ ಡಿಂಡಿಮವ ಅದರ ಬಗ್ಗೆ ಅರಿವು ಮೂಡಿಸುವರಲ್ಲಿ ನಿರತರಾಗಿದೆ. ಈ ನಿಟ್ಟಿನಲ್ಲಿ ನಗರದ ವಿವಿಧ ಮಾರ್ಗಗಳಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ್ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಬೈಕ್ ರ್ಯಾಲಿ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಸುಧೀರ್ ಎಂ ಮುಧೋಳ್, ಕನ್ನಡ ರಾಜ್ಯೋತ್ಸವವನ್ನ ಪ್ರತಿ ವರ್ಷ 1ನೇ ತಾರೀಕಿಗೆ ಮಾಡಲಾಗುತ್ತಿತ್ತು. ಅದು ಕನ್ನಡಿಗರ ಹಬ್ಬ ಎಂದು ಆಚರಣೆ ಮಾಡುತ್ತಿದ್ದೇವೆ. ಆದರೆ ಈ ಸಲ ದೀಪಾವಳಿ ಹಬ್ಬ ಬಂದಿರುವುದರಿಂದ ಕನ್ನಡಿಗರ ಹಬ್ಬ ಇದೇ ತಿಂಗಳು ನವೆಂಬರ್ 23ರಂದು ಶನಿವಾರ ಕೆಸಿಡಿ ವೃತ್ತದಿಂದ ಸ್ಟ್ಯಾನ್ಲಿ ಡಿಜೆ ಮುಖಾಂತರ ಧಾರವಾಡದ ವಿವಿಧ ಮಾರ್ಗದ ಮಧ್ಯದಲ್ಲಿ ಮೆರವಣಿಗೆ ಮಾಡುತ್ತೇವೆ ಎಂದು ಸುಧೀರ್ ಮುಧೋಳ್ ಪ್ರಸ್ತಾಪಿಸಿದರು.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇನ್ನೊಂದು ವಿಶೇಷ ಅಂದರೆ ಕನ್ನಡಿಗರಿಗೆ ಒಂದು ಹಬ್ಬವಾದ ವಾತಾವರಣ ಅಂದರೆ ಇವತ್ತು 69ನೆಯ ಕನ್ನಡ ರಾಜ್ಯೋತ್ಸವ. ವಿಶೇಷವಾಗಿ ನಾವು ಜುಬ್ಲಿ ಸರ್ಕಲ್ನಲ್ಲಿ ವರ್ಷ ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಆದರೆ ಈ 69ನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಜಯಕನ್ನಡ ಸಂಘಟನೆಯಿಂದ ಭುವನೇಶ್ವರಿಯ ಪೂಜೆಗೆ ಒಂದು ಪೂಜೆ ಸಲ್ಲಿಸಿ ಇವತ್ತು ನಾವು ಬೈಕ್ ರ್ಯಾಲಿ ಮುಖಾಂತರ ಧಾರವಾಡದಲ್ಲಿ ಇರ್ತಕ್ಕಂಥ ಕೆಲವು ಮಾರ್ಗದಲ್ಲಿ ಅಡ್ಡಾಡಿ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದ್ರ ಜೊತೆ 23ನೇ ತಾರೀಕು ಕೆಸಿಡಿ ಸರ್ಕಲ್ದಲ್ಲಿ ಕನ್ನಡಿಗರ ಹಬ್ಬ 3 ಅಂತ ಹೇಳಿ ಸ್ಟ್ಯಾನ್ಲಿ ಡಿಜೆ ಹಚ್ಕೊಂಡು ನಾವು ಧಾರವಾಡದಲ್ಲಿ ಒಂದು ದೊಡ್ಡ ಮೆರವಣಿಗೆ ಮಾಡ್ಬೇಕಂತ ವಿಚಾರ ಮಾಡ್ಕೊಂಡಿದ್ದೇವೆ. ಇದನ್ನು ವರ್ಷ 1ನೇ ತಾರೀಕು ಮಾಡ್ತಿದ್ದೀವಿ. ದೀಪಾವಳಿ ಬಂದ ಕಾರಣಕ್ಕೆ ನಾವು ಇದನ್ನು 23ನೇ ತಾರೀಕು ಇಟ್ಕೊಂಡಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಬ ದೊಡ್ಮನಿ, ಶರೀಫ್ ಅಮ್ಮಿನಭಾವಿ, ಮಂಜುನಾಥ್ ಸುತ್ತಗಟ್ಟಿ, ಗಿರೀಶ್ ಮೇಲಿನ್ಮನಿ, ಗಂಗಪ್ಪ ದೊಡ್ಮನಿ, ಜಾಕೀರ್ ಮಲ್ಲೂರ್, ಪರಶುರಾಮ್ ದೊಡ್ಮನಿ, ಕಲ್ಲಪ್ಪ ಸಿಗೇಹಳ್ಳಿ, ಯೂಸುಫ್ ದೊಡ್ಡವಾಡ, ರಾಜು ಚಲವಾದಿ, ಶಶಾಂಕ್ ದೊಡ್ಮನಿ, ಜಾಕೀರ್ ಖಾನ್, ಬಸವರಾಜ್ ಸುತ್ತಗಟ್ಟಿ, ನಿಖಿಲ್ ಅಮೀನಗಡ, ಯಶವಂತ್ ದೊಡ್ಮನಿ, ರಾಘವೇಂದ್ರ ವರ್ಣೇಕರ್, ಶ್ರೇಯಸ್, ರಾಜು ಜುನಾಯಕ್, ಮುತ್ತು ಕುಲಕರ್ಣಿ, ಪಂಚಯ್ಯ ಪೂಜಾರ್, ಸಂತೋಷ್ ಚಿಲಕವಾಡ, ವಿನಾಯಕ್ ಜಿಜಿ, ದುರ್ಗಪ್ಪ ಅಣ್ಣ ಬಾಂಡ್, ರಾಜು ಮಡಿವಾಳಿ ಗಾಳಿ, ಸಂಜು ಮಾನೆ, ಉದ್ಭವ ಕುಲಕರ್ಣಿ, ನಿಖಿಲ್ ಗೊಂದಳ್ಳಿ.